ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ದೇಶಕ್ಕೆ ಸ್ವಾತಂತ್ರ್ಯ ಬರ್ಲಿಕ್ಕಿರ್ಬೋದು, ಅಂಬೇಡ್ಕರ್ ಜಿ ಅವರು ಕೊಟ್ಟಂತ ಸಂವಿಧಾನ ಇರ್ಬೋದು, ಈ ದೇಶದ ಇತಿಹಾಸದ ಎಲ್ಲ ವಿಚಾರಗಳನ್ನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಸಮಾಜಕ್ಕೆ ಎಚ್ಚರಿಸುವಂತ, ತಿಳಿಸುವಂತ ಪವಿತ್ರವಾದಂತ ಕೆಲಸವನ್ನ ನಮ್ಮ ಪತ್ರಿಕಾ ಸ್ನೇಹಿತರು ಮಾಡಿದಂತ ಒಂದು ತಪಸ್ಸು ಇವತ್ತು ಗಟ್ಟಿಮುಟ್ಟಾದಂತ ಒಂದು ಪ್ರಜಾಪ್ರಭುತ್ವದ ಒಂದು ಸಂವಿಧಾನಬದ್ಧವಾದಂತ ಒಂದು ಚೌಕಟ್ಟನ್ನ ನಾವೆಲ್ಲರೂ ಕೂಡ ವಾಸವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಯಾವ್ಯಾವಾಗ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಸವಾಲುಗಳು ಬಂದಾಗೂ ಕೂಡ ಅದನ್ನು ಕೂಡ ದಿಟ್ಟವಾಗಿ ಎದುರಿಸಿ ನಿಲ್ಲುವಂತ ಪ್ರಯತ್ನ ಕೂಡ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಯಾವ್ಯಾವ ಪೂರಕವಾಗಿ ನಿಲ್ಲುವಂತ ವ್ಯವಸ್ಥೆಗಳು ಆಯ್ತು, ಯಾವ್ಯಾವ ಸವಾಲುಗಳನ್ನ ಮೆಟ್ಟಿ ನಿಲ್ಲುವಂತ ಸಂದರ್ಭಗಳು ಬಂತು ಅನ್ನೋದಕ್ಕೆ ನಾನೇನು ಅನ್ಬಿಡಿಸಿ ಹೇಳುವಂತ ಅವಶ್ಯಕತೆ ಇಲ್ಲ. ಆ ಎಲ್ಲ ಸಂದರ್ಭದಲ್ಲೂ ಕೂಡ ತಮ್ಮ ವಿಶೇಷವಾದಂತ ಒಂದು ಆ ಲೇಖನಿ ಈ ರಾಷ್ಟ್ರದ ಒಂದು ದಿಕ್ಕನ್ನ ತಿದ್ದುವಂತ ದಿಕ್ಕಲ್ಲಿ, ರಾಷ್ಟ್ರಕ್ಕೆ ಒಂದು ರಚನೆಯನ್ನ ಕೊಡುವಂತ ಕೆಲಸದಲ್ಲಿ ತಮ್ಮ ಲೇಖನ ಕೆಲಸವನ್ನ ಮಾಡಿದೆ ಅಂತ ಹೇಳಿ ಇವತ್ತು ಅಭಿಮಾನಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸಾಕಷ್ಟು ಸವಾಲಿದೆ. ನಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ಆ ಸೋಷಿಯಲ್ ಮೀಡಿಯಾ ಮುಖಾಂತರ ಶಾರ್ಟ್ ಕಟ್ ಅಂದ್ರೆ ಈ ಚುಟುಕು ನ್ಯೂಸ್ಗಳನ್ನ ನಾವು ನೋಡ್ತೀವಿ, ರೀಲ್ಸ್ ಗಳನ್ನ ನೋಡ್ತೀವಿ. ನಾನು ಬೇರೆ ಸುಮಾರು ಲೇಖನ ಹೇಳ್ತಿದ್ದೆ, ಯಾಕೋ ಷಡಾಕ್ಷರ ರೀಲ್ಸ್ ಅಂತ ನೆನೆಸ್ಕೊಂಡೆ. ಯಾಕೆ ನೋಡ್ತಾ ಇರ್ತೀವಿ. ಆದ್ರೆ ನಮ್ಗೆ ಸಮಾಧಾನ ಆಗದೆ ಯಾವತ್ತು ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಬೆಳಗ್ಗೆ ಎದ್ದು ಆ ಪತ್ರಿಕೆಯಲ್ಲಿ ಬರೆದಂತ ಲೇಖನವನ್ನ ಸಂಪೂರ್ಣವಾಗಿ ಓದಿದಾಗ, ಈ ಚುಟುಕು ಲೇಖನಗಳು, ಈ ಚುಟುಕು ಈ ನಮ್ಮ ಅವ್ರ ಭಾಷೆಯಲ್ಲಿ ರೀಲ್ಸ್ ಅಂತ ಏನ್ ಹೇಳ್ತಾರೆ, ಅದ್ ನೋಡಿದ್ರೆ ನಮ್ಗೆ ಸಮಾಧಾನ ಆಗಲ್ಲ. ಅಂದ್ರೆ ಇಂಥ ಸವಾಲ್ ಮಧ್ಯೆಯೂ ಕೂಡ ಜನರಿಗೆ ಬೇಕಾಗಿದ್ದು ನಿಮ್ಮ ಲೇಖನದ ಸಂಪಾದಕೆ ಇರ್ಬೋದು, ಲೇಖನ ಇರ್ಬೋದು, ಬೇರೆ ಬೇರೆ ರೀತಿಯಂತ ಪತ್ರಿಕೆಯಲ್ಲಿ ವಾರದಲ್ಲಿ ಬರೆಯುವಂತ ಅನೇಕ ಲೇಖನಗಳು ಜನರಿಗೆ ಇವತ್ತು ಕೂಡ ಬೇಕಾಗಿದೆ. ಮತ್ತೆ ಅಲ್ಲಿ ಸಿಗುವಂತ ಒಂದು ಸಮಾಧಾನ, ತೃಪ್ತಿ ನಮಗೆ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸವಾಲಿನ ಮಧ್ಯೆ ಕೂಡ ಈಜ್ಬೇಕಾಗಿದೆ. ನನ್ಗೆ ಖುಷಿ ಅನ್ಸುತ್ತೆ, ನಮ್ಮ ತಂದೆ ಇವತ್ತೂ ಕೂಡ ಬೆಳಗ್ಗೆ ಎದ್ದು ಸ್ವಲ್ಪ ಸ್ಟೇಜ್ ಕಾರ್ಯಕ್ರಮಗಳ ಒತ್ತಡ ಕಮ್ಮಿ ಇರೋದ್ರಿಂದ ಸ್ವಲ್ಪ ಇನ್ನೂ ಸಿಎಂ ಇದ್ದಾಗೂ ಕೂಡ ಬೆಳಗ್ಗೆ 4-5 ಗಂಟೆಗೆ ಎದ್ದು ಎಲ್ಲ ಪೇಪರ್ಗಳನ್ನು ನೋಡಿ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಫೋನ್ ಮಾಡೋದು, ಹೇಳೋದು ಇದೆಲ್ಲ ಇರ್ತಿತ್ತು. ಈಗೂ ಕೂಡ ನಮ್ಮ ಸಂಘಟನೆ ಚಟುವಟಿಕೆ ಏನಾದ್ರು ಇದ್ರೆ ಅದು ನನಗೆ ತಿಳಿಸೋದಿರ್ಬೋದು, ಸಂಘಟನೆ ಪ್ರಮುಖ ತಿಳಿಸೋದಿರ್ಬೋದು, ಬೆಳಗ್ಗೆ ಒಂದು ಗಂಟೆ ಪತ್ರಿಕೆ ನೋಡ್ಕೊಂಡೆ ಅವರ ಒಂದು ದಿನಚರಿಗಳು ಶುರುವಾಗುತ್ತೆ. ಆ ರೀತಿ ಇವತ್ತು ಕೂಡ ಪತ್ರಿಕೆ ಯಾವತ್ತೂ ಕೂಡ ಹಳತಾಗ್ಲಿಕ್ಕೆ ಸಾಧ್ಯ ಇಲ್ಲ. ದಿನ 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 ಇವತ್ತು ಅವತ್ತಿದ್ದಂತ 2-3 ನ್ಯೂಸ್ ಪೇಪರ್ ಇವತ್ತು ಸಾಕಷ್ಟು ನಂಬರ್ ಆಫ್ ನ್ಯೂಸ್ ಪೇಪರ್ಸ್ಗಳು ಇವತ್ತು ದೇಶಾದ್ಯಂತ ಇವತ್ತು ಬೇರೆ ಬೇರೆ ಮಾಧ್ಯಮದ ಮುಖಾಂತರ, ಲ್ಯಾಂಗ್ವೇಜ್ ಮುಖಾಂತರ ಅದನ್ನ ಮುಟ್ಟಿಸುವಂತ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ಮ ಲೇಖನಿ ಸಹಜ ಸಿದ್ಧಾಂತಗಳು ಬೇರೆ ಬೇರೆ ಇರುತ್ತೆ, ಒಬ್ಬೊಬ್ಬರದೊಂದು ವಿಚಾರಗಳಿರುತ್ತೆ. ಆದ್ರೆ ಏನೇ ಇದ್ರೂ ಕೂಡ ಸತ್ಯಾಸತ್ಯತೆಯನ್ನ ತಿಳಿಸುವಂತ ಪ್ರಯತ್ನಗಳನ್ನ ಮಾಡಬೇಕೇ ಹೊರತು ಇತಿಹಾಸದಲ್ಲಿ ಇನ್ನೊಂದು ಸಮಾಜದ ಒಂದು ಯಶಸ್ಸನ್ನು ಕೂಡ ಕಣ್ಮುಂದಿಟ್ಕೊಂಡು ಯಾವುದೇ ಕಾರಣ ಕೂಡ ಏನೇ ಸವಾಲು ಬಂದ್ರು ಕೂಡ ನಮ್ಮ ದೇಶಕ್ಕೆ, ನಮ್ಮ ಭಾರತ ಮಾತೆಗೆ ತೊಂದರೆ ಆಗದ ರೀತಿಯಲ್ಲಿ ಆ ಎಚ್ಚರಿಕೆ ಇಟ್ಕೊಂಡು ನಮ್ಮ ಲೇಖನವನ್ನ ಬರೆಯುವಂತ ಕೆಲಸಗಳು ಆಗ್ಬೇಕಾಗಿದೆ. ನಂಗೆ ಗೊತ್ತಿಲ್ಲ, ನಾನು ಪುಸ್ತಕ ನನಗೆ ಮೂಕ ನಾಯಕ ಅಂತ ಹೇಳ್ಕೊಟ್ರು, ನಂಗೆ ಓದಿಲ್ಲ, ನಾನು ಓದಂತ ಅಭ್ಯಾಸ ಮೊದಲು ಇದ್ದಿಲ್ಲ, ಈಗೂ ಇಲ್ಲ, ಓದ್ಬೇಕು ಅನಿಸ್ತಾ ಇದೆ, ಓದ್ತೀನಿ. ಆದ್ರೆ ಅಂಬೇಡ್ಕರ್ ಅವರ ಪತ್ರಿಕೆ ಹೆಸರು ಮೂಕ ನಾಯಕನ, ಓಕೆ, ಅಂಬೇಡ್ಕರ್ ಅವರು ಅವ್ರದ್ದು ಕೂಡ ಪತ್ರಿಕೆ ಇತ್ತು, ಅದರ ಹೆಸರು ಮೂಕ ನಾಯಕ. ಗಾಂಧೀಜಿಯವರು ಪತ್ರಕರ್ತರು, ನೆಹರು ಅವರು ಪತ್ರಕರ್ತರು, ಅನೇಕ ಹಿರಿಯರು ಇವತ್ತು ಪಟ್ಟಿಯಲ್ಲಿ ನಾವು ಕೇಳ್ಬೋದು, ನೋಡೋಣ. ಆದ್ರೆ ಓದಾಗ ನನ್ಗೆ ಸಡನ್ ನನ್ಗೆ ಫ್ಲಾಶ್ ಆಗಿದ್ದೇನು ಅಂದ್ರೆ, ನಮ್ಮ ಅಮ್ಮಿ ಮಠವರು ಉತ್ತರ ಕೊಡ್ತಾರೆ, ಆಮೇಲೆ ನಾನು ಹೋದ್ಮೇಲೆ ಅದು ಬೇರೆ. ಆದ್ರೆ ನನ್ಗೆ ಅನ್ಸಿದ್ದು ಅಂದ್ರೆ ನಿಜ ಸತ್ಯವನ್ನ ಇನ್ನೂ ಡೆಪ್ತ್ ಅನ್ನು ನೋಡ್ಕೊಂತ ಹೋದಾಗ ಅಂಬೇಡ್ಕರ್ ಜಿ ಬಗ್ಗೆ ವಿಶೇಷವಂತ ಗೌರವ ಇದೆ ನಮ್ಮೆಲ್ಲರೂ ಕೂಡ, ಒಬ್ಬ ಹಿರಿಯರ ಬಗ್ಗೆ. ಆದ್ರೆ ಅವರು ಮೂಕನಾಗಿ ಮಾಡಿದ್ ಯಾರು?
ಇದು ಕೂಡ ಸಮಾಜದಲ್ಲಿ ಚರ್ಚೆ ಆಗ್ಬೇಕಾಗತ್ತೆ. ಅದು ಒಂದ್ ಸೈಡಲ್ಲಿ ಒಂದೇ ರೀತಿಯಲ್ಲಿ ವಿಚಾರಗಳು ಚರ್ಚೆಗಳು ಆಗ್ತಾ ಇರುತ್ತೆ. ಸತ್ಯಾಸತ್ಯತೆ ಆ ಸಂದರ್ಭದಲ್ಲಿ ಅವರ ಒಂದು ಮಡಿವಂತಿಕೆ, ಇನ್ನೊಂದು ಎಲ್ಲ ವಿಚಾರಗಳಲ್ಲೂ ಕೂಡ ಆ ಸಂದರ್ಭದಲ್ಲಿ ವಿರುದ್ಧ ಅವರು ಹೋರಾಟ ಮಾಡಿದಿರ್ಬೋದು, ಆ ಸಂದರ್ಭದಲ್ಲಿ ಅವರು ಎದುರಿಸಿದ ಸವಾಲುಗಳು, ಸತ್ಯಾಸತ್ಯಗಳನ್ನ ಸಮಾಜಕ್ಕೆ ತಿಳಿಸುವಂತ ಒಂದು ವ್ಯವಸ್ಥೆ ಇನ್ನೂ ಆಗ್ಬೇಕಾಗಿದೆ. ಆ ದಿಕ್ಕಲ್ಲಿ ಈ ರೀತಿಯಂತ ನಿಮ್ಮ ಲೇಖನಗಳು ಇನ್ನು ಹೆಚ್ಚು ಕೆಲಸವನ್ನು ಮಾಡುತ್ತೆ ಬರುವಂತ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಾಕಷ್ಟು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಸವಾಲುಗಳು ಬಂದಾಗ ಇವತ್ತು ಸರ್ಕಾರ ಯಾವತ್ತೂ ಕೂಡ ನಿಮ್ಮ ಜೊತೆಗೆ ನಿಲ್ಲುವಂತ ಪ್ರಯತ್ನಗಳು ಆಗಿದೆ. ವಿಶೇಷವಾಗಿ ನನಗಿನ್ನೂ ಹೆಮ್ಮೆ ಅನಿಸುತ್ತೆ, ಡೆಲ್ಲಿ ನಾನು ಫಸ್ಟ್ ಟೈಮ್ MP ಇದ್ದೆ. ಆ ಟೈಮಲ್ಲಿ ನಮ್ಮ ಕರ್ನಾಟಕ ಭವನದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಒಂದು ಎಲ್ರಿಗೂ ಅಲ್ಲಿ ಬಂದು ಫ್ರೀ ಮೀಲ್ಸ್ ಎಲ್ಲದೂ ಕೂಡ ಇರ್ತಾರೆ. ಗೌರವದಿಂದ ಕೆಲಸ ಮಾಡೋ ಪತ್ರಕರ್ತರಿಗೆ ಅವ್ರು ಪೇ ಮಾಡೇ ಊಟ ಮಾಡಬೇಕಾಗಿತ್ತು. ಅವತ್ತು ನಿಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಬಂದಾಗ ಅಲ್ಲಿ ಅನೇಕ ಸ್ನೇಹಿತರು ಹೇಳಿದಾಗ ಅವತ್ತಿಂದಾನೇ ಅವರು ಆ ಒಂದು ಉಚಿತವಾದಂತಹ ಒಂದು ಆಹಾರವನ್ನ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ, ಮತ್ತೆ ಎಕ್ಸ್ಟ್ರಾ ಆದ್ರೆ ಅದಕ್ಕೆ ಏನ್ ಬೇರೆ ಒಂದು ಮಿನಿಮಮ್ ಡಿಸ್ಕೌಂಟ್ ಅನ್ನೋದನ್ನ ಏನ್ ಮಾಡ್ಬೇಕು ಆ ರೀತಿಯಂತ ಜಾರಿಗೆ ತಂದಂತ ವಿಚಾರ ಇರ್ಬೋದು. ಮತ್ತು ವಿಶೇಷ ನಮ್ಮ ಶಿವಮೊಗ್ಗದಲ್ಲಿರುವಂತಹ ಪತ್ರಿಕಾ ಸಂಘಕ್ಕೆ ಸುಮಾರು ನಮ್ಮ ಷಡಾಕ್ಷರಿ ಅವಾಗ ಯಡಿಯೂರಪ್ಪ ಸಾಹೇಬರು ಇದ್ರು, ಅವಾಗ 25 ಲಕ್ಷ ರೂಪಾಯಿನ 75 ಲಕ್ಷ ಟೈಮಲ್ಲಿ ಕೊಟ್ಟಂತ ಕಾರ್ಯಕ್ರಮ ಇರ್ಬೋದು. ಮತ್ತೆ ಕೋವಿಡ್ ಟೈಮಲ್ಲಿ ಪಾಪ ಜೀವ ಕಳ್ಕೊಂಡಂತ ಪತ್ರಕರ್ತರನ್ನ ಆ ಕುಟುಂಬಕ್ಕೆ ಗೌರವಿಸುವಂತ ಕಾರ್ಯಕ್ರಮಗಳಿರ್ಬೋದು. ಈ ರೀತಿ ಆ ಸೈಟ್ಸು ಆ ತರ ಸರ್ಕಾರಗಳು ಆ ಸರ್ಕಾರ ಸಂದರ್ಭದಲ್ಲಿ ಸಾಕಷ್ಟು ಈ ತರ ಅನೇಕ ಕೆಲಸ ಕಾರ್ಯಗಳನ್ನ ಮಾಡಿಕೊಡುವಂತ ಒಂದು ಪ್ರಯತ್ನ ಕೂಡ ಆಗಿದೆ. ಹಾಗಾಗಿ ಸಮಾಜದಲ್ಲಿ ನೀವು ಯಾರು ಕೂಡ ಒಬ್ಬಂಟಿ ಇಲ್ಲ, ಯಾವತ್ತೂ ಕೂಡ ಸಮಾಜ ನಿಮ್ ಜೊತೆಗೆ ಸವಾಲಿನ ಸಂದರ್ಭದಲ್ಲಿ ಇದ್ದೇ ಇರುತ್ತೆ ಅನ್ನೋಕ್ಕೆ ಸರ್ಕಾರಗಳು ಕೊಡ್ತಿರುವಂತ ಕಾರ್ಯಕ್ರಮಗಳೇ ಒಂದು ಸಾಕ್ಷಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ಸಾಕಷ್ಟು ಜನರಿಗೆ ಸನ್ಮಾನ ಇದೆ, ಸನ್ಮಾನಿತರ ಮಾತುಗಳಿದೆ. ನಾನು ಕೂಡ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ, ಕ್ಷಮೆ ಇರಲಿಲ್ಲ, ಸನ್ಮಾನ ಮಾಡೇ ಹೋಗ್ಬೇಕಿತ್ತು. ಇನ್ನು ನಮ್ಮ ಶಿವಾನಂದ ತಗಡೂರು ಅವರೆಲ್ಲ ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿ ಶಿವಕುಮಾರ್ ಅವರು ಹೇಳಿದ್ದಾರೆ. ಸೊ ಬಂದ್ಮೇಲೆ ಪ್ರಶಸ್ತಿ ಪುರಸ್ಕೃತ ಸಾಧಕ ಪತ್ರಕರ್ತರು ಇನ್ನೂ ಸ್ವಲ್ಪ ಜನ ಬರೋರಿದ್ದಾರೆ, ಎಲ್ಲ ಒಟ್ಟಿಗೆ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.